ಹೇ ದೇವ ಬಸವೇಶ್ವರ, ಬಡತನ ಎಂಬ ಘೋರ ಲೋಕಿಯಲ್ಲಿ ಈ ಹೆಣ್ಣೆಂಬ ಜೀವವನ್ನ ಯಾಕೆ ಹುಟ್ಟಿಸಿದ್ದೀಯ ತಂದೆ? ಯಾಕೆ ಹುಟ್ಟಿಸಿದ್ದೀಯ? ತುತ್ತು ಕೂಡಿನ ಆಸೆಗಾಗಿ ಕಂಡ ಶ್ರೀಮಂತರ ಮನೆ ಮುಸುರಿ ತಿಕ್ಕಲು ಹೋದ್ರೆ ಕಾಸಿನ ಆಸೆಗಾಗಿ ಕಾಣಿಕೆಯನ್ನಾಗಿ ಕೊಟ್ರು ಈ ಪಾಪದ ಪಿಂಡವನ್ನ. ನಾನೇನ್ ಮಾಡ್ಲಿ, ನಾನೇನು ಮಾಡ್ಲಿ? ಅಯ್ಯೋ, ಈ ನನ್ನ ಕರುಳಿನ ಕುಡಿಯನ್ನ ಕತ್ತು ಹಿಚಕಿ ಸಾಯಿಸಲಿ, ಇಲ್ಲ ಇದೇ ಬೀದಿಯಲ್ಲಿ ಬಿಸಾಕಲಿ? ಏನು ಮಾಡ್ಲಿ ದೇವ್ರೆ, ಏನು ಮಾಡ್ಲಿ? ಅಯ್ಯೋ, ಏಕೆ ಹೇಳುತ್ತಿರುವೆ ಕಂದ, ಏಕೆ ಹೇಳುತ್ತಿರುವೆ? ಈ ನಿನ್ನ ಅಳುವಿನ ಕೂಗು ಕೇಳಿ ನನ್ನ ಹೆತ್ತ ಕರಳೆ ಕತ್ತರಿಸಿದಂತ. ಅಳಬೇಡ ಕಂದ, ಅಳಬೇಡ. ನಿನ್ನ ಅಳುವಿನ ಕೂಗು ಕೇಳ್ತಾ ಇದ್ರೆ ಈ ನನ್ನ ಹೆತ್ತ ಕರಳು ಕತ್ತರಿಸಿದಂತಾಗ್ತಾ ಇದೆ. ನಿನ್ನನ್ನ ಈ ಸಮಾಜದಲ್ಲಿ ಬೆಳೆಸಿದ ನಿರ್ಗತಿಕ ಪಾಪಿನಪ್ಪ ಈ ತಾಯಿ. ಕಂದ, ಧರ್ಮವೇ ದೇವರು ಅಂತ ಬಾಳೋ ಮನುಷ್ಯನ ಕೈಯಲ್ಲಿ ನೀನು ಸಿಕ್ಕರೆ ಅಧರ್ಮದ ದಾರಿಯಲ್ಲಿ ನಡೆಯೋ ಕೆಟ್ಟ ಹುಳುಗಳ ಮೆಟ್ಟಿನ ಈ ಸಮಾಜಕ್ಕೆ ಒಳ್ಳೆಯ ಮಗನಾಗಿ ಬಾಳು, ಸಾಕಿದ ತಂದೆಗೆ ಮಗನಾಗಿ ಬಾಳು. ಕಂದ, ಈ ಪಾಪಿ ನಿನ್ನ ತಾಯಿಯನ್ನ ಕ್ಷಮಿಸ್ಬಿಡು ಕಂದ.
ಕಣ್ಣ ಮುಚ್ಚಿ ಕಾಡೆ ಗುಡಿ ಆಟ ನನ್ನ ಬಾಳು, ಯಾರ ಮನೆ ಬಲ್ಲೋರ್ಯಾರು ಹೇಳು. ಅಯ್ಯೋ ನನ್ನ ಪ್ರೀತಿ ಶವ ಚಿತೆಗೆ ಇರುತ್ತಿದೆ, ಚಿತೆ ಮೇಲೆ ಕತೆ ಮುಗಿದಿದೆ. ವಿಧಿಯ ನಾಟಕ, ಓ ವಿಧಿಯ ನಾಟಕ.